ಈ ಬ್ರಷಿಂಗ್ ಮಾಡಿದಾಗ ಇಲ್ಲಿ ನೋಡಿ ಸರ್, ಒಂಥರ ಶೈನಿಂಗ್ ಅದ ಇದಕ್ಕೆ.
ಹಾ, ಇದಕ್ಕೂ ಶೈನಿಂಗ್ ಇದೆ. ಬಟ್ ಇದು ನೋಡ್ರಿ ಮ್ಯಾನ್ಯುವಲ್, ಇದು ಆಟೋಮೆಟಿಕಲ್ ಗ್ರೇನ್ಸ್ ನೋಡ್ರಿ, ಇದು ದೊಡ್ಡ ದೊಡ್ಡದು ಬರುತ್ತೆ, ಅದರಲ್ಲಿ ಗ್ರೇನ್ಸ್ ದೊಡ್ಡದು ಬರಲ್ಲ ಮ್ಯಾನ್ಯುವಲ್ ಅಲ್ಲಿ.
ರೈಟ್ ಸರ್. ರೈಟ್. ಓಕೆ. ಇದು ಸರ್ ನಮ್ಮದು ಎಲ್ಲಾನು ಕೋಟದೆ.
ಇದು ರಫ್ ಸ್ಟೋನು, ಇದೇ ಇದೇ ಕಲ್ಲು ಇಲ್ಲ, ಅಲ್ಲಿಂದ ಕೋಟಾನೆ ಎಲ್ಲ ಕೋಟ.
Right sir. ಈಗ ಫ- ಈ ಫಾರಿನ್ ಕಳಿಸಿರ್ತಕ್ಕಂಥ ಎಲ್ಲೆಲ್ಲಿ ಕಳಿಸಿರ್ ಸರ್ ನೀವು ಇಲ್ಲಿವರೆಗೂ? ಯಾವ್ಯಾವ ಕಂಟ್ರಿ ಕಳಿಸಿ?
ನಾವು ನಾವು ಆಸ್ಟ್ರೇಲಿಯಾಗೆ ಭಾಳ ಕಳಿಸಿದೀವಿ, ಯು ಕೆ ಕಳಿಸಿದೀವಿ, ಕುವೇಟ್ ಹೋಗಿದೆ ಇಲ್ಲಿಂದ ಡೈರೆಕ್ಟು, ಸ್ಪೇನ್ಗೆ ಹೋಗಿದೆ ಇಲ್ಲಿಂದ.
ರೈಟ್ ಸರ್. ಹ್ಞೂ.
ಸ್ಪೇನ್ ಹೋಗಿರೋ ಮೆಟೀರಿಯಲ್ ಇದು ಪಾಲಿಶ್,
ಯಾವ್ದು ಸರ್ ಇದು?
ಎರಡು ಕಂಟೈನರ್ ಕಳಿಸಿದ್ದೀನಿ.
ಓಕೆ. ಇದು ನ್ಯಾಚುರಲ್ ಗಾಡ್ ಕೊಟ್ಟಿದ್ದ ಟೆಕ್ಸ್ಚರ್.
ಹಾ ಎಸ್, ಅದು ವೇರಿಯೇಷನ್ ಭಾಳ ಇರುತ್ತೆ ಅದರಲ್ಲಿ.
ಹಾಂ
ಅದೇ ಥರ ಹಾಕಬೇಕು, ಚೆನ್ನಾಗೇ ಕಾಣುತ್ತೆ, ಕೆಟ್ಟದೇನು ಕಾಣಲ್ಲ.
ಹಾಂ ಹಾಂ
ಆಮೇಲೆ ದುಬೈಗೆ ಹೋಗುತ್ತೆ, ಮಲೇಷ್ಯಾ ಹೋಗುತ್ತೆ, ಸಿಂಗಾಪುರ್ ಹೋಗುತ್ತೆ.
ಓಕೆ ಸರ್. ಓಕೆ.
ಬಟ್ ಮ್ಯಾಕ್ಸಿಮಮ್ ಹೋಗೋದು U K market, Australia market, U S.
ಅಂದ್ರೆ ನಮ್ದು ಹ್ಞೂ.
ಅವರಿಗೆಲ್ಲ ಕ್ಲ್ಯಾಡಿಂಗ್ ಮಾಡ್ಲಿಕ್ಕೆಲ್ಲ ಈ ಮೆಟೀರಿಯಲ್ ಇದೇ ಯೂಸ್ ಮಾಡ್ತಾರೆ.
ಓಕೆ.
ಮನೆಗಳಲ್ಲೂ ಹೊರಗೆ ಅಂಗಣದಾಗೂ ಎಲ್ಲ ಇದೇ ಯೂಸ್ ಮಾಡ್ತಾರೆ. ಬೇರೆ ಚಾನ್ಸೇ ಇಲ್ಲ ಅವ್ರಿಗೆ ಅಲ್ಲಿ, ಇದು ತಗೊಳ್ಳೇಬೇಕು ಹೊರಗಿಂದು. ಆಮೇಲೆ ಗ್ರಾನೈಟ್ ಅದು ಇದು ಎಲ್ಲ ಸ್ವಲ್ಪ ಒಳಗೆ ಯೂಸ್ ಮಾಡ್ತಾರೆ ಮಾಡೋರು. It all depends ಏನೇನು ಯೂಸ್ ಮಾಡ್ತಾರೆ ಅಂತ ಹೇಳಿ.
ಈಗ ಅಲ್ಲಿಂದ ಯಾವಾದ್ರು ಒಂದು ಪಿಕ್ಚರ್ಸ್ ಸರ್ ನಿಮ್ಮಲ್ಲಿ ಇರ್ತದೆ? ಅಲ್ಲಿ ಯೂಸ್ ಮಾಡಿ ಒಂದಿಷ್ಟು ವೆಡ್ಡಿಂಗ್ ಫೋಟೋ ತಕ್ಕೊಂಡಿದ್ದಾರೆ.
ಸರ್ ಅಲ್ಲಿಂದ ಫೋಟೋಗಳು ಇಲ್ಲ, ನಾನು ನೋಡ್ತೀನಿ, ಇತ್ತಂದ್ರೆ ಎಲ್ಲ ನೋಡಿ ನಿಮಗೆ ಕಳಿಸ್ತೀನಿ.
ವಾಟ್ಸಪ್ ಮಾಡ್ತಾರೆ, ಪರವಾಗಿಲ್ಲ ಆಮೇಲೆ.
ಆಯಿತು, ಇಲ್ಲಿಂದ ನಾ ಎಲ್ಲ ನಿಮಗೆ ತೋರಿಸ್ತೀನಿ.
Right sir.
ನಾವು ಎಕ್ಸ್ಪೋರ್ಟಲ್ಲಿ ಏನು ಕೆಲಸ ಮಾಡ್ತೀವಿ ಅದು ಇದು.
ಓಕೆ ಓಕೆ. ಈ ಲೈಮ್ ಎಲ್ಲೋ ಸರ್ ಇದು?
ಇದು ಲೈಮ್ ಎಲ್ಲೋ ಕಾಣ್ಲಕ್ಕೆ ಬ್ಲೂ ಕಾಣ್ತಾ ಇದೆ ನಿಮಗೆ ಇಲ್ಲಿ Photo, ಅದು ಫೋಟೋ ಎಫೆಕ್ಟ್ ಹಂಗೆ ಆಗತ್ತದು.
ಓಕೆ. Right sir. Okay.
ಎಲ್ಲೋನು ಕಾಣುತ್ತಿದೆ ಇದರಲ್ಲಿ.
Right sir.
ಇಲ್ಲಿ ನೋಡ್ರಿ, lime yellow hand cut vibrated. Vibrated ಅಂದ್ರೆ ಟಂಬ್ಲಿಂಗ್ ಮಿಷಿನ್ ಬರುತ್ತೆ, ಅದರಲ್ಲಿ ಹಾಕಿ ಹಿಂಗ್ ತಿರುಗಿಸ್ತೀವಿ ಪೂರ ಒಂದು ಹದಿನೈದು ಇಪ್ಪತ್ತು ನಿಮಿಷ.
ಹ್ಞೂ.
ಇದು ಎಡ್ಜಸ್ ಎಲ್ಲ ಏನಿದೆ ಶಾರ್ಪ್ ಇರುತ್ತಲ್ಲ, ರೌಂಡ್ ಆಗಿ ಹೋಗುತ್ತೆ.
ಓ ಹೋ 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 ಹೋ.
ಇದು ನೋಡ್ರಿ, ಇದು ಎಲ್ಲ ಟಂಬ್ಲಿಂಗ್ ಆಗಿದೆ ನೋಡ್ರಿ. Lime yellow tumbled forty into twenty into five centimetres, twenty ಇದು ಫಿಫ್ಟಿ ಎಮ್ ಎಮ್ ಅಂದ್ರೆ two inches thickness.
Okay sir.
ಇದೆಲ್ಲ ಲ್ಯಾಂಡ್ ಇದ್ರಾಗ ಲ್ಯಾಂಡ್ಸ್ಕೇಪಿಂಗ್ ಯೂಸ್ ಆಗುತ್ತೆ ಎಲ್ಲ.
ಹ್ಞೂ.
Lime yellow natural surface, lime yellow tumbled edges machine cut, ಈ ಥರ ಎಲ್ಲ ಬೇರೆ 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 ಟೈಪ್ ಎಲ್ಲ ಮಾಡಿ ನಿಮಗೆ ಫೋಟೋಗಳನ್ನು ತೋರಿಸ್ತೀನಿ ಕಂಟಿನ್ಯೂ.
okay.
ಇದು ನೋಡ್ರಿ, ಇದರ ದೊಡ್ಡ ದೊಡ್ಡ ಕಲ್ಲುಗಳನ್ನು ಇದು ನೋಡ್ರಿ, ಇದು ಸ್ವಿಮ್ಮಿಂಗ್ ಪೂಲಲ್ಲಿ ಹಾಕ್ತಾರೆ ಸರ್. ಇದು ಎಲ್ಲೋ, ಹಾ ನಮ್ಮ ಕಲ್ಲೇ, yellow lime rebated bull nosed.
ಇದು ಕಲ್ಲೇ ಸರ್?
ಇದು ಬುಲ್ ನೋಸಿಂಗ್ ಮಾಡಿ ಇದಕ್ಕೆ ಅರ್ಧ ಕ್ಯಾಲಿಬ್ರೇಷನ್ ಮಾಡ್ತೀವಿ, ಈ ತರ ಈ ತರ ಕ್ಯಾಲಿಬ್ರೇಷನ್ ಮಾಡಿ ಕೆದರ್ತೀವಿ, ಆ ಕಲ್ಲಿಗೆ ಅಷ್ಟು ರಿಡ್ಯೂಸ್ ಮಾಡ್ತೀವಿ ಅಲ್ಲಿ ಅಷ್ಟು ಪೋರ್ಷನ್.
ಓಕೆ.
ಇದು ಸ್ವಿಮ್ಮಿಂಗ್ ಪೂಲಲ್ಲಿ ಹಾಕ್ತಾರೆ ಈ ತರ ಬಾರ್ಡರ್ಗೆ, ಅಂದ್ರೆ ಅದು ರೌಂಡ್ ಮಂದಿಗೆ ಹತ್ತಬಾರ್ದು ಅಂತ ಹೇಳಿ ಹಿಡಿಲಕ್ ಮಾಡ್ಲಕ್ಕೆ ಅದು ಗ್ರಿಪ್ ಸಿಗತ್ತೆ.
ಹಾಂ ಸರ್. ಓಕೆ.
ಈ ಎಜ್ ಏನ್ ಇರುತ್ತಲ್ಲ, ಎಜ್ಜಲ್ಲಿ ಹಿಂಗ್ ಕೂಡಿಸ್ತಾರೆ. ಅದು ರೌಂಡ್ ಈ ಕಡೆ ಬಾಜುಗೆ ಬರುತ್ತೆ, ಹಿಂಗ್ ಕೂಡಿಸ್ತಾರೆ.
Right sir, right sir, right sir. ಇದು ನಮ್ಮ ಎಲ್ಲೋ.
ಇದೆಲ್ಲ ಯೆಲ್ಲೋ ಕಲ್, ಲೈಮ್ ಯೆಲ್ಲೋ ಬ್ರಷ್. ಇದು ಬ್ರಷಿಂಗ್ ಮಾಡಿದ್ ಲೆದರ್ ಫಿನಿಶ್. ಇದಕ್ಕೆ ರಿವರ್ ಫಿನಿಶು ಅಂತಾರೆ, ಲೆದರ್ ಫಿನಿಶು ಅಂತಾರೆ.
ಇದು ಮ್ಯಾಳ್ಗಿ ಕಲ್ ರೀ.
ಇದು ಮ್ಯಾಣ್ಗಿ ಕಲ್, ಇದಕ್ಕೆ ರ್ಯಾಂಡಮ್ ಅಂತೀವಿ ನಾವು.
ಹ್ಮ್
ಇದು ನಾವು ಕನಿಷ್ಠ ಒಂದು ಐವತ್ತು ಲಾರಿ ಅಮೆರಿಕಕ್ಕೆ ಕಳಿಸಿದೀವಿ.
ಹ್ಮ್ ಈ ಮ್ಯಾಳ್ಗಿ ಕಲ್ ರೀ.
ಹಾ, ದೊಡ್ಡ ದೊಡ್ಡ ಡಬ್ಬಿಗಳು ಮಾಡೋದು, ಒಂದ್ ಮೀಟರ್ ಬೈ ಮೀಟರ್ದು, ಅದ್ರಾಗ ಎಲ್ಲ ತುಂಬೋದು, ತುಕಡಿಗಳನ್ನ ಅದ್ರಾಗೆ ಹಾಕೋದು, ಅದ್ ಮ್ಯಾಗ್ ಲೆವೆಲ್ ಮಾಡಿ ಅದು ಎಲ್ಲ ಗೋಡಿಗೆ ಹಚ್ತಾರೆ, ಎಲ್ಲ ಕಡೆ ಕ್ಲಾಡಿಂಗ್ ಮಾಡ್ತಾರೆ.
ಅಲ್ಲೇನ್ ಮಾಡ್ತಾರೆ ಸರ್ ಅವ್ರು ತಗೊಂಡೋಗಿ? ಅದು ಟೆಕ್ಸ್ಚರ್ ಮಾಡ್ಕೋತಾರೆ.
ಹಾ, ತಿರ್ಗಾ ಫ- ಇದು ಫ್ಲೋರಿಂಗ್ದಾಗೂ ಹಾಕ್ತಾರೆ ಹೊರಗೆ ಗಾರ್ಡನ್ದಾಗ.
ಇದು ನಮ್ಮಲ್ಲಿ ಮ್ಯಾಳ್ಗಿಗೆ ಹೋಗ್ತಾರೆ ಇದು.
ಏನ್ ಐವತ್ತು ಗಾಡಿ ಅಂದ್ರೆ ಮಾಮೂಲಿ ಆಯ್ತಾ? ಏನ್ ರೇಟ್ ಅದು ಅವಾಗ? ಥೌಸಂಡ್ ರುಪೀಸ್ ರೇಟ್ ನಮಗೆ ಒಂದ್ ಡಬ್ಬಿಗೆ.
ಯಪ್ಪ,
ನಾವು ತರ್ತಿದ್ವಿ ಅದು ಟೂ ಹಂಡ್ರೆಡ್ ರುಪೀಸ್ದಾಗ.
ಇದಕ್ಕೆ ವೇಸ್ಟೇ ಅಂತೀವಿ ನಾವು.
ಹಾ, ಇಲ್ಲ, ಇದೇ ತಂದು ನಾವು ಕಟ್ ಮಾಡೀವಿ. ನಾವು ಎಕ್ಸ್ಪೋರ್ಟ್ ಸ್ಟಾರ್ಟಿಂಗ್ ಮಾಡಿದಾಗ ಮಿಷಿನ್ ಕಟ್ ಇರ್ತಿತ್ತು.
ನಮ್ಮಲ್ಲಿ
ಇವಾಗ ಇವಾಗೆಲ್ಲ ಹ್ಯಾಂಡ್ ಕಟ್ ನಡೆದಿದೆ. ಅವಾಗ ನಾವು ಸ್ಟಾರ್ಟ್ ಮಾಡಿದಾಗ ಹತ್ತು ವರ್ಷ ನಾವು ಮಿಷಿನ್ ಕಟ್ಟೆ ಮಾಡಿದ್ವಿ. ಮೊನೋಪಲಿ ಯಾರು ನಂಗೆ ಕಾಂಪಿಟೇಟರ್ ಇರಲಿಲ್ಲ. ವಾಡಿ ಇಲ್ಲ, ಶಾಬಾದ್ ಇಲ್ಲ, ಚಿತ್ತಾಪುರ್ ಇಲ್ಲ, ಸೇಡಮ್ ಇಲ್ಲ.
ಓಕೆ ಸರ್.
ತಾಂಡ್ರದ ಒಬ್ರು ವಿಜಯ್ ಸ್ಟೋನ್ ಕಂಪ್ನಿ ಅಂತ ಲಿಮಿಟೆಡ್ ಕಂಪ್ನಿ ಇತ್ತು, ಅವ್ರು ಮಾಡ್ತಿದ್ರು.
ಅಂದ್ರೆ ನಮ್ಮಲ್ಲಿ ಯಾವ್ದು ನಾವು ವೇಸ್ಟ್ ಅಂತ ತಿಳಿದೀವಿ, ಅದಕ್ಕೆ ಭಾಳ ವ್ಯಾಲ್ಯೂ ಅದ ರೀ.
ಹಾ, ಇದು ಶಾಬಾ ಬಶೀರಾಬಾದ್ದಾಗ ಮೊದಲು ಕಲ್ಲುಗಳು ಕಟ್ ಮಾಡ್ತಿರ್ಲಿಲ್ಲ, ಇದೇ ತರ ತೆಗಿತಿದ್ರು. ಸುಮ್ಮನೆ ಇದು ಹಾರಿ ಹಾಕೋದು, ಎತ್ತೋದು ಎತ್ತೋದು, ಹಂಗೆ ಬಂದಂಗೆ ತುಕಡಿಗಳು ಮಾಡ್ಕೊಡೋದು.
ಹ್ಮ್
ಒಂದ್ ರೂಪಾಯಿ ಒಂದ್ ಕಲ್ ಕೊಡ್ತಿದ್ರು ನಮ್ಗೆ ಅವಾಗ.
ಹಾಂ ರೀ.
ನಾವು ಇಲ್ಲಿ ತರ್ತಿದ್ವಿ, ಇಲ್ಲಿ ತಂದು ಇದಕ್ಕೆ ಮಾಡಿ ಕಟಿಂಗ್ ಮಾಡ್ತಿದ್ವಿ. ಇದ್ರಲ್ಲಿ ಏನ್ ಸೈಜ್ ಬರ್ತದೆ, ತಿರ್ಗಾ ಅದು ದಪ್ಪ ಇದ್ರೆ ಒಂದ್ರಾಗ ಎರಡು, ಒಂದ್ರಾಗ ಮೂರು ಮಾಡಿ ಆ ಥಿಕ್ನೆಸ್ ಮೇಂಟೈನ್ ಮಾಡ್ತಿದ್ವಿ ನಾವು.
Okay sir, okay
ಅದು ನಾಲ್ಕು ಜನ ಅದೇ ಮಾಡ್ತಿದ್ರು ಕುಂತು. ಕಟಿಂಗ್ ಆದ ಕೂಡಲೇ ಅದು ಸ್ಪ್ಲಿಟಿಂಗ್ ಮಾಡೋದು, ಸ್ಪ್ಲಿಟಿಂಗ್ ಅಂತಾರೆ ಅದಕ್ಕೆ.
ಓಕೆ.
ಸ್ಪ್ಲಿಟಿಂಗ್ ಮಾಡಿ ಥಿಕ್ನೆಸ್ ಅದು ಅವ್ರಿಗೆ ಏನ್ ಬೇಕಾ ಥಿಕ್ನೆಸ್ ಪ್ರಕಾರ ಎಲ್ಲ ತಪ್ಪಿಗಳು ಹಚ್ಚಿಡೋದು. ಅವ್ರು ಬರ್ತಾರೆ, ನೋಟ್ ಎಣಿಸ್ದಂಗೆ ಪಟ ಪಟ ಹಿಂಗೆ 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 ಚಟಾಸ್ತಾರೆ ಮಾಲ್.
ಹಾಂ
ಅವ್ರು ನಾಲ್ಕು ಜನ ಬಂದಿರ್ತಾರೆ ಇಲ್ಲಿ ಪ್ಯಾಕಿಂಗ್ ಮಾಡೋ ಟೀಮಿಗೆ.
ಹಾಂ ಸರ್. ಓಕೆ.
ಇಲ್ಲಾಂದ್ರೆ ಕಾರ್ಟೂನ್ದಾಗ ಪ್ಯಾಕಿಂಗ್ ಮಾಡ್ತಾರೆ, ಹತ್ತತ್ತು ಕಲ್ಲು ಐದೈದು ಕಲ್ಲು ಹಿಂಗೆ ಪ್ಯಾಕಿಂಗ್ ಮಾಡಿ ತಗೊಂಡು ಹೋಗ್ತಿದ್ರು.
ಹ್ಞೂ.
ಅಮೆರಿಕಾಗ ಪ್ಯಾಕಿಂಗ್ ಹೋಗ್ತಿತ್ತು.
ವಾ.
ನೋಡ್ರಿ, ಲೈಮ್ ಗ್ರೇ ಬುಲ್ ನೋಡ್ರಿ, ಇದೆಲ್ಲ ತಾಂಡ್ರು ಮೆಟೀರಿಯಲ್. ಈಗ ಅದೆಲ್ಲ ಎಲ್ಲೋ ಆಯ್ತು, ಇದೆಲ್ಲ ಇದು
Okay. Right sir.
ನೋಡ್ರಿ. ಇದು ಹೋಂಡ್, ಹೋಂಡ್ ಅಂದ್ರೆ polish, mirror polish.
Okay
Honed six hundred bit, ಅದು ಬಿಟ್ಗಳು ಬರ್ತಾವ, ಆ ಬಿಟ್ ಪ್ರಕಾರ ಹೊಡಿಬೇಕಿದು.
okay
ಇದು ಎಲ್ಲ ನೋಡ್ರಿ, ಇದು ವೈಬ್ರೇಟೆಡ್ ಅದ, ಇದು ಬ್ರಷ್ಡ್ ಅದ, ಇದು ಟಂಬಲ್ ಕೋಬಲ್ಸ್ ಅದ, ಕೋಬಲ್ಸ್ ಸಣ್ಣ ಸೈಜಿಂದು.
okay.
ಇದು ನೋಡ್ರಿ ಇವೆಲ್ಲ.
ಇದು ಬೀದರ್ ಕಲ್ ಏನು ಸರ್ ಇದು?
ಇಲ್ಲ, ಇದು ಇಟಂಗಿ ಕಲ್ ಅದ್ರಿ ಇದು.
ಇಟ್ಟಂಗಿ ಏನು ರೀ? ರೈಟ್.
ಮೋಸಾಕ್ಸ್ ಅಂತ ಹೇಳ್ತಾರೆ ಇದಕ್ಕೆ.
ಓಕೆ.
ಈ ತರ ಇದೆಲ್ಲ ನಾವು ಮಾಡಲ್ಲ ಇದು ಅಲ್ಲಿ ಬೇ
ಇದು ಇದು ಈ ಟೈಪ್ನ ಮಾಡ್ಕೋಬೋದು ಸರ್ ನಮ್ಮ ಕಲ್ನಾಗ.
ಹಾ, ವೇಸ್ಟೇಜ್ದಾಗೆಲ್ಲ ಮಾಡ್ಕೊಡ್ತಾರೆ, ಕಟಿಂಗ್ ಮಾಡಿ ಅದು ಮ್ಯಾಟ್ ಮಾಡ್ಕೊಡ್ತಾರೆ. One feet by two feet in ಒಂದು ಮ್ಯಾಟ್ ಇರ್ತದೆ ಅದು.
ಹಾಂ ಸರ್.
ಅದು ಗಾಜ್ದಾಗ ಏನೋ ಅರಲ್ಡೇಡ್ ಹಚ್ಚಿ ಅದಕ್ಕೆಲ್ಲ ಫಿಕ್ಸಿಂಗ್ ಮಾಡಿ ಅದು ರೆಡಿ ಮಾಡಿ ಕಟಿಂಗ್ ಮಾಡಿ ಇಟ್ಬಿಡ್ತಾರೆ.
ಹ್ಞೂ.
ನಿಮ್ಗೆ ಏನ್ ಡಿಸೈನ್ ಬೇಕು ಆ ಡಿಸೈನ್ದಾಗ ಅಲ್ಲಿ ಕೊಡ್ತಾರೆ ಅವರಲ್ಲಿ.
ನಮ್ಮ
ಇದೆಲ್ಲ ಈಗ ನಮ್ಮ ಹತ್ರ ಇದು ಮಾಡಲ್ಲ, ಇದೆಲ್ಲ ನಾರ್ತ್ದಾಗ ಮಾಡ್ತಾರೆ. ಇಲ್ಲಿ ಮಾರ್ಕಾಪುರ್ ಅಂತ ಇದೆ ಶ್ರೀಶೈಲ್ ಮುಂದೆ, ಅಲ್ಲಿ ಸ್ಲೇಟಿನ ಕೆಲಸ ಎಲ್ಲ ಸ್ಲೇಟ್ದಾಗ ಆಗ್ತದೆ ಇದೆಲ್ಲ.
ಹಾಂ ಸರ್. ಓಕೆ.
ಇದು ನೋಡ್ರಿ, ಈ ತರ ಕ್ಯಾಲಿಬ್ರೇಷನ್ ಮಾಡ್ತಾರೆ.
ಈ ವಾಲ್ ಕ್ಲಾಡಿಂಗ್ ಅಂತೇಳಿ ಏನೋ ಬಂತು.
ಇವು ತುಕಡಿಗಳು ಏನಿಲ್ಲ, ತುಕ ಅದು ಮ್ಯಾಟ್ ಆಗಿರ್ತದೆ ನೋಡ್ರಿ. ಇದು ನೋಡ್ರಿ, ಕಾಣ್ತದೆ ಇದು, ಇದು Two by one mat ಇದೆ.
ಹಾಂ, ಹೌದು sir.
ಇದು ಏನ್ ಮಾಡ್ತಾರೆ, ಮೆತ್ತುತ್ತಾರೆ ಇಲ್ಲಿ ಸಿಮೆಂಟ್ದಾಗ ಹಿಂಗ್ ಹೊಡೆದು ಅದಕ್ಕೆ ಮೆತ್ತ ಬಿಡ್ತಾರೆ.
ಓಕೆ ಓಕೆ. ಹ್ಞೂ.
ಅದು ನೀರು ಹೊಡೆದ ಮ್ಯಾಗ ಅದು ಹಿಂದಿಂದ ಗಾಜ್ ಏನಂತ ತೆಗೆದು ಬಿಡ್ತಾರೆ, ಕುಂದ್ ಬಿಡ್ತದೆ ಅದು.
ರೈಟ್ ಸರ್.
ಅದಕ್ಕೆ ಫಿನಿಶಿಂಗ್ ಮಾಡ್ಕೋತಾರೆ.
ಹೌದು.
ಅಂದ್ರೆ ಅಷ್ಟು ಈಸಿ. ಒಂದೊಂದು ತುಕುಡಿ ಮಾಡ್ಕೋದು ಕೂಡ ಕೂಡ್ಸಲ್ಲ. ಈ ತುಕುಡಿ ಎಲ್ಲ ಫ್ಯಾಕ್ಟ್ರಿಯಾಗೆ ರೆಡಿಯಾಗಿ ಬರ್ತಾವ, ಮ್ಯಾಟ್ ರೆಡಿಯಾಗಿ ಬಂದಿರ್ತದ.
ಇಲ್ಲ ಸರ್. ಓಹೋ. Right sir.
Two feet by one feet ಅಂದ್ರೆ ಥರ್ಟಿ ಬೈ ಸಿಕ್ಸ್ಟಿ ಅಂತ ಹೇಳ್ತಾರೆ ಅದಕ್ಕೆ.
ಓಕೆ.
ಇದು ನೋಡ್ರಿ, ಇದು ಬುಚ್ಚಿಂಗ್ ಮಾಡಿದ್ದು ಈ ತರ ಕಲ್ಲು, ಈ ತರ ಕ್ಲಾಡಿಂಗ್ ಆಗತ್ತೆ ಇದು.
ಓ ರೈಟ್ ಸರ್, ರೈಟ್ ಸರ್. ಈ ಬ್ಲ್ಯಾಕ್ ಕಲರ್ನಾಗ ರೀ.
ಹ್ಮ್ ಗುಲ್ಬರ್ಗ ಅಲ್ಲಿ ದೇವಾನಂದ್ ಕ್ಲಾಸ್ ಸ್ಟೋರ್ ಅವ್ರ ಮನೆ ಕಟ್ಟಿದ್ದಾರೆ.
ಹಾಂ ಸರ್.
ಅದಕ್ಕೆ ಈ ತರ ಈ ಸೈಜ್ ಅಲ್ಲಿ ಇದು ಒನ್ ಬೈ ಹಾಫ್ ಫೀಟ್ ಇದೆ, ಅದು ಒಂದೂವರೆ ಫೂಟ್ ಬೈ ಹಾಫ್ ಫೀಟ್ ಇದೆ.
ಹಾಂ ಸರ್.
ನಾನೇ ಕೊಟ್ಟಿದ್ದೀನಿ ಇಲ್ಲಿಂದ ಪುಚ್ಚಿಂಗ್ ಮಾಡಿ ಕಂಪ್ಲೀಟ್ ಬಿಲ್ಡಿಂಗ್ ಹಾಕಿದ್ದಾರೆ. ನಾನು ನಿಮ್ಗೆ ಅದರದ್ದೊಂದು ಫೋಟೋ ತೋರಿಸ್ತೀನಿ.
ವಾಹ್, ಈ ಟೈಪ್ ಬಿಲ್ಡಿಂಗ್ ರೆಡಿನೇ ರೀ ಸರ್?
ರೆಡಿ ನೋಡ್ರಿ, ಹತ್ತು ಗಾಡಿ ಮಾಲ್ ಟ್ರ್ಯಾಕ್ಟರ್ ನಾ ಇಲ್ಲಿ ಕಳ್ಸೀನಿ ಇಲ್ಲಿಂದ ಅವ್ರಿಗೆ.
ಬರೀ ಕಲ್ಲಿಂದ ರೀ ಇದು.
ಇಲ್ಲ ಗೋಡಿ ಎಲ್ಲ ಕಟ್ಟಿದ ಮ್ಯಾಗ ಅದಕ್ಕೆ ಖಾಲಿ ಮೆತ್ತಿದ್ದಾರೆ ಅವರು.
ಅದೇ ಸರ್.
ನಾವು ನಮ್ಮ ಬಿಲ್ಡಿಂಗ್ ಟೈಪ್, ನಾ ಬಿಲ್ಡಿಂಗ್ ಪೂರಾ ಮೆತ್ತಿದ್ದೀನಿ, ಅದೇ ಟೈಪ್ ಅವ್ರು ಮಾಡಿದ್ದಾರೆ ನೋಡ್ರಿ.
ಹೌದು ಸರ್, ಹೌದು ಸರ್.
ಸೈಟ್ ಫೋಟೋ ಇದು ಎಲ್ಲಿ ಯೂಸ್ ಆಗುತ್ತೆ, ಹೆಂಗ್ ಆಗತ್ತೆ ಅಂತ ಎಲ್ಲ ನನ್ನ ಹತ್ರ ಇದೆ ಇದು. ಇಲ್ಲಿ ನೋಡ್ರಿ, ಹಾ ಇದು ನೋಡ್ರಿ, ಹಾ ಕಿಚನ್ ಅಲ್ಲಿ ನೋಡ್ರಿ, ಇದು ನಮ್ಮ ಕಲ್ಲು ಎಲ್ಲೋ ಎಲ್ಲೋ ಕಲ್ಲು, ಇದು ಕಲ್ಲದಲ್ಲ, ಇದು ನೋಡ್ರಿ ಹೆಂಗ್ ಯೂಸ್ ಮಾಡಿದ್ದಾರೆ.
ಇವೆಲ್ಲ ಸೈಟ್ ಫೋಟೋ ಸರ್ ನೀವು? ಹಾಂ ಸರ್. ವಾವ್.
ಇದು ನೋಡ್ರಿ ಕಂಪೌಂಡ್ ನೋಡ್ರಿ, ಬುಚಿಂಗ್ ಮಾಡ ಅದೇ ಅವ್ರದೇ ಬಿಲ್ಡಿಂಗ್ ಇದು.
ಹ್ಞೂ.
ಇದು ಹೈದರಾಬಾದ್ ಒಂದು ಫಾರ್ಮ್ ಹೌಸ್ ಅಲ್ಲಿ ಮಾಡಿದ್ದಾರೆ, ತಾಂಡ್ರು ಬ್ಲೂ.
ಓಕೆ.
ಇದು ನೋಡ್ರಿ ಗುಲ್ಬರ್ಗ, ಹಾ ಗುಲ್ಬರ್ಗ ಅಲ್ಲಿ ನೋಡ್ರಿ, ಇದೆಲ್ಲ ಕ್ಲಾಡಿಂಗ್ ಹೆಂಗ್ ಮಾಡಿದ್ದಾರೆ ಬಿಲ್ಡಿಂಗ್ ಇದು.
ಇದೆಲ್ಲ ನಿಂಬಲ್ಲಿ ಪರ್ಚೇಸ್ ಮಾಡಿವಿ ಸರ್? ಓಕೆ. ಇದಿಷ್ಟೇ
ಹಾ ಇಷ್ಟೇ ಮಾಡಿದ್ದಾರೆ ನೋಡ್ರಿ, ಇಲ್ಲಿ ಮಾಡಿದ್ದಾರೆ, ಇಲ್ಲಿ ಮಾಡಿದ್ದಾರೆ.
ಎಷ್ಟು ಶೋ ಕಾಣುತ್ತ ನೋಡ್ರಿ.
ಹಾ ಇದು ನೋಡ್ರಿ, ಇದೊಂದು ಹಾಸ್ಪಿಟಲ್ ಅಲ್ಲಿ ಸೋಲಾಪುರಲ್ಲಿ ಮಾಡಿದ್ದಾರೆ.
ಓಕೆ.
ಇದು ಪಂಡ್ರಪುರದ ಫೋಟೋ ಇದು. ಇದು ನೋಡ್ರಿ ಗುಲ್ಬರ್ಗ ಅಲ್ಲಿ ದೇವಾನಂದ್ ಬಿಲ್ಡಿಂಗ್ ಅಲ್ಲಿ ಈ ತರ ವಾಲ್ ವಾಲ್ ತ್ರೀ ಫೀಟ್ ಇನ್ ಕಲ್ಲು ಹಚ್ಚಿ ಅದಕ್ಕೊಂದು ರೆಡ್ ಕಲರ್ ಸ್ಟೋನ್ ಬಾರ್ಡರ್ ಕೊಟ್ಟಿದ್ದಾರೆ ನೋಡ್ರಿ.
ಇವೆಲ್ಲ ನೀವು ಸೈಟಿಗೆಲ್ಲ ಹೋಗಿ ತೋತೀರಿ ಸರ್ ಫೋಟೋ?
ಹಾ ಇದು ಡಾಕ್ಟರ್ ಬೂದಿ ಅವ್ರ ಮನೇಲಿ ಇದೆ ಇದು.
ಹಾಂ. ಓಕೆ.
ಇದು ಬೆತ್ತಂಚರ್ಲ ಇಂದ ನಾವು ಕಲ್ ತರ್ತೀವಲ್ಲ, ನಮ್ಮ ಪಾರ್ಟಿ ಅವ್ರ ಮನ್ಯಾಗ ಮಾಡಿದ್ದು ಇದು. ನಾನೇ ಕಟ್ ಕಳ್ಸಿನ ಕಲ್ಲು. ಇಲ್ಲಿ ನೋಡ್ರಿ, ಇಲ್ಲಿ ಕಿಚನ್ ಕಿಚನ್ ಡೈನಿಂಗ್ ಹಾಲ್ ಮಾಡಿದಾನೆ, ಅದರಲ್ಲಿ ಮುಂದೆ ಈ ತರ ಕಂಟಿನ್ಯೂ ಮಾಡಿ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದಾನೆ ಓಪನ್ ಅಲ್ಲಿ.
ಓಹೋ ಹೋ ಹೋ. ಹೌದು ಸರ್, ಹೌದು ಸರ್.
ಇದು ನೋಡ್ರಿ, ಇದು ಸ್ಟೇರ್ ಕೇಸ್, ಇದು ಚಾಕ್ಲೇಟ್ ಮೆಟೀರಿಯಲ್ ಇದೆ, ಎಲ್ಲ ಇದೆ ನೋಡ್ರಿ.
Right sir.
ಇದು ನೋಡ್ರಿ ಬುಚಿಂಗ್ ಮಾಡಿದ ನೋಡ್ರಿ, ಕಾಣ್ತದ?
ಕಾಣ್ತದೆ ಸರ್. ಇಲ್ಲೆಲ್ಲ ಕಾಣ್ ಹಾಂ ರೀ.
ಇದು ಝೂಮ್ ಮಾಡಿದ ಮ್ಯಾಗ ಗೊತ್ತಾಗ್ತದ ಫೋಟೋ ನೋಡ್ರಿ. ಇದೆಲ್ಲ ಸ್ಟೇರ್ ಕೇಸ್. ಇದು ವೇಣುಗೋಪಾಲ್ ಸಾರಡ ಮನೆಯಲ್ಲಿ ಈಗೆಲ್ಲ ತೆಗೆದು ಬಿಟ್ಟಿದ್ದಾರೆ, ಈಗ ತಿರ್ಗಾ ಟೈಲ್ಸ್ ಹಾಕಿದ್ದಾರೆ ಅವರೆಲ್ಲ.
ಹ್ಞೂ. ಓಕೆ.
ಇದು ವೇಣುಗೋಪಾಲ್ ಸಾರಡ ಮನೆ ಇದೆ. ಇದು ನಮ್ಮ ಮನೆ ಒಳಗಿಂದ ಇದು.
ಓಕೆ.
ಇದೆಲ್ಲ ಸೇಡಂ ಬಿಲ್ಡಿಂಗ್ ಎಲ್ಲ ಕೆಲಸ ಮಾಡಿದರೆ ಎಲ್ಲ ಇದೆ ಇಲ್ಲಿ.
Okay sir.
ಇದು ಯಾರ್ದು ಹೇಳ್ಬೋದಾ? ಸಿದ್ದಣ್ಣ ಹೊಸಳ್ಳಿ corner.
ಇಲ್ಲಿ sir, right sir, right sir, ಅವ್ರು ಬಂದಿದ್ರಿ. ಹಾಂ, ಭಾಳ ವೆರೈಟಿ.
ಇದು ಗುಲ್ಬರ್ಗ ನೋಡ್ರಿ, ಇದು ಬ್ರಷ್ ಪಾಲಿಶ್ ಕಟ್ ಮಾಡಿ ಹೆಂಗ್ ಹಾಕಿದ್ದಾರೆ ನೋಡ್ರಿ ಬಿಲ್ಡಿಂಗ್, ಎಷ್ಟು ಚಲೋ ಕಾಣ್ತದೆ, ಸಿಂಪಲ್ ಸ್ವಲ್ಪನೇ ಮಾಡಿದ್ದಾರೆ. ಇದೆಲ್ಲ ಕಲರ್ಸ್ ಅಂತ ತೋರಿಸಿದ್ದು ಇದು.
ಹೌದು ಸರ್.
ಇದು ನೋಡ್ರಿ, ಇದು ಇದೆಲ್ಲ ಸಣ್ಣ ಸಣ್ಣ ಕಲ್ಲುಗಳು ಈ ತರ ಮಾಡಿ ಪ್ಯಾಕಿಂಗ್ ಮಾಡಿ ಕಳಿಸ್ತೀವಿ.
ಇದು ಈಗ ನಾವು ನೋಡೋದು. Right sir.
Costly ಆಗ್ತದೆ ಸ್ವಲ್ಪ, ವಿತೌಟ್ ಲೋಕಲ್ದಾಗೆಲ್ಲ ಲೂಸೇ ಕಳಿಸ್ತೀವಿ ನಾವು.
ಹಾಂ ಸರ್.
ಯಾರು ಪ್ಯಾಕಿಂಗ್ ಬೇಕಂತಾರೆ ಅವ್ರಿಗೆ ಹತ್ತು ಪೀಸಿನ ಪ್ಯಾಕಿಂಗ್ ಮಾಡ್ಕೊಡ್ತೀವಿ ಅದು.
ಓಕೆ.
ನೋಡ್ರಿ, ಈ ಥರ ಪ್ಯಾಕಿಂಗ್ ಎಲ್ಲ ಆಗತ್ತೆ.
ಇದು ಕರಿಕಲ್ ನಾಲ್ಕು. ನಾನು ಡೈರೆಕ್ಟ್ ಇಲ್ಲಿಂದ ನೋಡ್ರಿ ಸರ್, ಕುವೇಟ್ಗೆ ನಾಲ್ಕು ಕಂಟೈನರ್ ಕಳಿಸಿದ್ದೀನಿ.
ಇವು ರೀ.
ಹಾಂ, ಡೈರೆಕ್ಟ್ ನಾವು ದಿಲ್ಲಿ ಪಾರ್ಟಿಗೆ ಕೊಟ್ಟಿದ್ದೀನಿ. ನಾ ಇಲ್ಲಿಂದ ಕಂಪ್ಲೀಟ್ ಮದ್ರಾಸ್ ದಿಲ್ಲಿ ನಮ್ದೆಲ್ಲ ಎಕ್ಸ್ಪೋರ್ಟ್ ಏನು ಮಾಡ್ತೀವಿ ನಾವು, ನಮ್ಮ responsibility up to Chennai port, delivery at port ಅಂತ ನಾವು ರೇಟ್ ಕೊಡ್ತೀವಿ ಅವ್ರಿಗೆ.
ಹಾಂ sir. ಹ್ಞೂ ಹ್ಞೂ
ಅಲ್ಲಿ ತನಕ ನಾವು ಮುಟ್ಸೋದು ನಮ್ಮದೇ ಕೆಲಸ. ವುಡನ್ ಕ್ರೇಟ್ಸ್ ನಾವೇ ರೆಡಿ ಮಾಡ್ತೀವಿ, ಅದು ಪ್ಯಾಕಿಂಗ್ ನಾವೇ ಮಾಡ್ತೀವಿ, ಅಲ್ಲಿ ತನಕ ಟ್ರಾನ್ಸ್ಪೋರ್ಟ್ ನಾವೇ ಕೊಡ್ತೀವಿ.
ಹ್ಞೂ ಓಕೆ. ಹ್ಞೂ
ಅಲ್ಲಿ ಹೋಗಿ ಮುಟ್ಟಿದ ಕೂಡಲೇ ನೆಕ್ಸ್ಟ್ ಡೇ ಅವರು ಇದು ಪೇಮೆಂಟ್ ಕಳಿಸ್ತಾರೆ.
ಓಕೆ ಓಕೆ ಓಕೆ
ಇಲ್ಲಿ ತನಕ ನಾವು ಬೇರ್ ಮಾಡ್ಬೇಕು. ತ್ರೀ ಮಂತ್ಸ್ ಆಗ್ಬೋದು, ಫೋರ್ ಮಂತ್ಸ್ ಆಗ್ಬೋದು. ಈ ಥರ ವುಡನ್ ಕ್ರೇಟ್ಸಲ್ಲಿ ಪ್ಯಾಕಿಂಗ್ ಮಾಡಿ ಎಕ್ಸ್ಪೋರ್ಟ್ ಮಾಡ್ತೀವಿ ನಾವು.
ಓಕೆ.
ಈ ಥರ ಕ್ರೇನ್ ತೊಗೊಂಬಂದು, ಮೊದಲು ಕ್ರೇನ್ ಇರಲಿಲ್ಲ, ಇವಾಗ ಕ್ರೇನಿಂದ ಮಾಡ್ತಿದ್ದೀವಿ.
ಹಾಂ ಸರ್. ಹ್ಞೂ
ಎಲ್ಲ ರೆಡಿ ಮಾಡಿ ಇಟ್ಬಿಡ್ತೀವಿ, ಎಲ್ಲಿ ಬೇಕಲ್ಲ ಅಲ್ಲಿಂದ ಕ್ರೇನ್ ಮೂವ್ಮೆಂಟ್ ಆಗತ್ತೆ, ತೊಗೊಂಬಂದು ಟ್ರಕ್ಕಲ್ಲಿ ಹಾಕ್ತದೆ.
ಹ್ಞೂ
ಹಾಫ್ ಆನ್ ಅವರಲ್ಲಿ ಲೋಡ್ ಆಗಿ ಹೋಗ್ಬಿಡ್ತದೆ. ಇಲ್ಲಾಂದ್ರೆ ಮೊದಲು five six six eight eight hours ಬೆಳಗ್ಗೆ ಬಂದು ಟ್ರಕ್ ರಾತ್ರಿ ತನಕ ಲೋಡಿಂಗ್ ಆಗ್ತಾ ಇರ್ತಿತ್ತು.
ಓ ಹೋ ಹೋ
ಡಬ್ಬ ಒಳಗಿಟ್ಟು ಮಾಡ್ತಿದ್ವಿ ನಾವು ಅವಾಗ. ಇದು ನೋಡ್ರಿ, ಈ ಥರ ಪ್ಯಾಕಿಂಗ್ ಮಾಡ್ತೀವಿ ಎಲ್ಲ.
ರೈಟ್.
ಇದನ್ನ ಈ ತಾಂಡ್ರಿಗೆ ಹೋಗಿ ನಾ ಇದು ನಾ ಮುಂದೆ ಕುಂತು ಮಾಡ್ತೀನಿ,
ಈ ಮನೆಗೆ ಯಾವ ರೀತಿ ಬಳಸಿದ್ ನೋಡಿ ಸರ್?
ಕಳಿಸ್ತೀನಿ ಒಂದು ನಿಮಿಷ. ಇನ್ನೊಂದು ಒಂದು ಸ್ವಲ್ಪ ಇನ್ನೊಂದು ತೋರಿಸ್ತೀನಿ ನಿಮ್ಗೆ, ಇನ್ನೂ ಒಂದು ಫೋಟೋ ತೋರಿಸ್ತೀನಿ ಅಷ್ಟೇ.
ಹಾಂ ಸರ್. ಇದು ಪ್ಯಾಕಿಂಗ್ ರೀ.
ಇದು ನೋಡ್ರಿ, ಈ ಥರ ಎಲ್ಲ ವುಡನ್ ಪ್ಯಾಕಿಂಗ್ ಎಲ್ಲ ಬರುತ್ತೆ. ಇದ್ರಲ್ಲಿ ಪ್ಲಾಸ್ಟಿಕ್ ಹಾಕ್ತೀವಿ, ಥರ್ಮೋಕಾಲ್ ಹಾಕ್ತೀವಿ, ಏನು ಏನು ಬೇಕೆಲ್ಲ ಹಾಕ್ತೀವಿ.
ಹ್ಞೂ
ಡ್ಯಾಮೇಜ್ ಏನು ಆಗೋ ಚಾನ್ಸ್ ಇರಲ್ಲ.
ಇಲ್ಲ ಸರ್, ಆಗಿಲ್ಲ. ನೀವು ಕಳಿಸಿ ಯಾವ ಮ್ಯಾಕ್ಸಿಮಮ್
ಇಲ್ಲ, ಆಗಲ್ಲ. ಒಂದ್ ಕೊಡೋ ಒಂದು ಪೀಸ್ ಹೋಗ್ಬೋದು, ಎರಡು ಪೀಸ್ ಹೋಗ್ಬೋದು, ಏನಾರು ಆಗಿರ್ತದೆ, ಅದು ಗೊತ್ತಾಗಲ್ಲ, ನಮಗೂ ಗೊತ್ತಿರಲ್ಲ.
ಅಷ್ಟೇ ಸರ್.
ನಾವೆಲ್ಲ ಇದು ಫುಲ್ ರೆಸ್ಪಾನ್ಸಿಬಿಲಿಟಿ ನಮ್ದು ಇರ್ತದೆ. ಅದು ನಮ್ಮ ಜಿಮ್ಮೆದಾರಿ.
ಹಾಂ ಸರ್.
ನಮ್ಮ ಮುಂದೆ ನಿಂತು ನಾನು ಲೋಡಿಂಗ್ ಮಾಡಿಸ್ತೀನಿ, ನನ್ನ ಕಣ್ಣು ಮುಂದೆನೇ ಎಲ್ಲ ಆಗತ್ತೆ.
ಓಕೆ ಓಕೆ ಓಕೆ. ಹಾಂ
ಆಮೇಲೆ ಏನೇ ರಿಜೆಕ್ಷನ್ ಬಂದ್ರು ನಾವು ಒಪ್ಪಕ್ಕಿಲ್ಲ ಅದಕ್ಕೆ.
ಹ್ಞೂ
ಇದು ಡಾಕ್ಟರ್ ಸುಂಕದವ್ರ ಮನೆ ಇದು.
ಓಕೆ. ಹಾಂ ನೋಡಿ ಸರ್ ಅವರು.
ಹ್ಮ್ ಇದು ನೋಡ್ರಿ, ಈ ತರ ಬುಲ್ಡೋಸಿಂಗ್ ಮಾಡ್ತೀವಿ. ಇಲ್ಲಿ ಲೇಬರ್ ಬಂದು ಮಾಡ್ತಾರೆ ಸರ್.
ಹಾಂ ಸರ್.
ಹತ್ತತ್ತು ಹದಿನೈದು ಹದಿನೈದು ಜನ ಬಂದು ಇಲ್ಲಿ ಕಂಪ್ಲೀಟ್ ಫ್ಯಾಕ್ಟ್ರಿ ಎಲ್ಲ ಧೂಳು ಧೂಳು ಎಬ್ಬಿಸ್ಬಿಡ್ತಾರೆ.
ಹಾಂ ರೀ.
ಇಲ್ಲಿ ಹದಿನೈದು ಇಪ್ಪತ್ತು ದಿನ ಇರ್ತಾರೆ. ಒಂದ್ ಎರಡು ಕಂಟೈನರ್ ಏನಿದೆ forty M M fifty M M ಏನೋ ಆರ್ಡರ್ ಪ್ರಕಾರ ಕಟ್ ಮಾಡಿ ಇಟ್ಬಿಡ್ತೀವಿ.
ರೈಟ್.
ಅವ್ರು ಬಂದು ಟಮ್ಲಿ ಇದು ಬುಲ್ಡೋಸಿಂಗ್ ಮಾಡ್ಕೊಡ್ತಾರೆ.
ಓಕೆ.
ಇದು ಗೋಡೆ ಕಾಂಪೌಂಡ್ ಮ್ಯಾಗ ಹಾಕ್ಲಕ್ಕ, ಎಜ್ ಎಜಸ್ ಎಲ್ಲೆಲ್ಲಿ ಬರುತ್ತೆ ಎಜ್ ಮೇಲೆ ಹಾಕ್ಲಕ್ಕೆಲ್ಲ ಯೂಸ್ ಮಾಡ್ತಾರೆ.
ಯೂಸ್ ಆಗ್ತದೆ.
ಇದು ನೋಡಿ, ದೊಡ್ಡ ಕಲ್ಲು ಸಿಕ್ಸ್ ಫೀಟ್ ಕಲ್ಲು ನಾವು ಮಾಡ್ಕೊಟ್ಟಿದೀವಿ.
ಓಕೆ ಓಕೆ.
ಯಾರು ಮಾಡಲ್ಲ ಈ ಥರ ಕೆಲಸ. ನೋಡ್ರಿ, ಈ ಥರ ಸರ್ಕಲ್ಸ್ ಮಾಡ್ಕೊಡ್ತೀವಿ.
ಓಹೋ, ಈ ಟೈಪ್ ಮಾಡ್ಬೋದು ಸರ್ ಇದನ್ನು.
ಇದು ನೋಡ್ರಿ, ಇದೆಲ್ಲ ಈ ಟಂಬ್ಲಿಂಗ್ ಮಾಡಿದೆಲ್ಲ ಇದು ಜೈಪುರದ ಫೋಟೋ ಸರ್, ಇಂಡಸ್ಟ್ರಿಯಲ್ ಎಕ್ಸಿಬಿಷನ್ದು.
ಹ್ಞೂ ಇದು ರೀ. ಹ್ಞೂ
ಇದೆಲ್ಲ ಅಲ್ಲಿಂದ ಫೋಟೋಸ್ಗಳು ಸರ್. ನಾವು ಹೋಗಿರ್ತೀವಿ, ವಿಸಿಟ್ ಮಾಡಿರ್ತೀವಿ, ತೊಗೊಂಬರ್ತೀವಿ ಸ್ವಲ್ಪ ಅಲ್ಲಿಂದ. ಇದು ನೋಡ್ರಿ, ಈ ಥರ ಮಿಷಿನ್ ಆಟೋಮೆಟಿಕ್ ಕಟಿಂಗ್ ಆಗ್ತದೆ. ಇದು ಆಟೋಮೆಟಿಕ್ ಮಿಷಿನ್ ಇರ್ತದೆ, ಅದಕ್ಕೆ ಸೆಟ್ಟಿಂಗ್ ಮಾಡಿರ್ತದಲ್ಲ, ಕಲ್ಲಿ ಕಡೆ ಫೀಡ್ ಮಾಡೋದು, ಕಟ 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 ಹಿಂಗೆ ಹಿಂಗೆ ಕಟ್ಟಾಗತ್ತ ಮಾಡ್ಕೊಡ್ತದೆ ಅದು.
ಆಟೋಮೆಟಿಕ್ ಅಂದ್ರೆ ಹೆಂಗೆ ಸರ್? ಹಾಂ, ಹೆಂಗೆ ಬೇಕು ಹಂಗೆ ಮಾಡಿಕೊಡ್ತದೆ ರೀ. ಓಕೆ.
ಅಂಥದ್ದೆಲ್ಲ ಮಿಷಿನ್ಸ್ ಇದೆ, ಇಲ್ಲಿ ವರ್ಕೌಟ್ ಆಗಲ್ಲ ಅದು.
ಹಾಂ, ಹೌದು ಸರ್.
ಇದು ನೋಡ್ರಿ, ಈ ಥರ ಎಲ್ಲ ಮಾಡ್ಕೊಡ್ತೀವಿ. ಇದು ಎಲ್ಲ ಕಾರ್ನರ್ ಬಿಲ್ಡಿಂಗ್ ಕಟ್ಲಕ್ ಮಾಡ್ಲಕ್ಕ ಎಲ್ಲ ಹಚ್ಲಕ್ಕ ನೋಡ್ರಿ, ಮಿಷಿನ್ದಾಗೆ ಎಲ್ಲ ಮಾಡಿದಿರ್ತದೆ, ರೆಡಿಮೇಡ್ ಇರ್ತದೆ.
ರೈಟ್ ಸರ್. ಇದು ಯಾವ್ದು ಸರ್ ಕಲ್ಲಿದು?
ಇದು ನಮ್ದು ಇಲ್ಲಿಂದೆ ಸರ್. ಇದಕ್ಕೆ ಹನಿ ಗೋಲ್ಡ್ ಅಂತ ನಾವು ಹೆಸರು ಇಟ್ಟಿದ್ದೀನಿ. ಈಗ ಯಾರು ಮೊದಲು ಮಾಡ್ತಿರ್ಲಿಲ್ಲ, ಹಿಂಗೆ ಬರ್ತಿತ್ತು ಹಂಗೆ ಮಾಡ್ತಿದ್ರು ಹೋಗ್ತಿತ್ತು ಎಲ್ಲ.
ಹಾಂ ಹ್ಞೂ
ಇದಕ್ಕೆ ನಾವು ಹನಿ ನೋಡ್ರಿ ಇಷ್ಟು ವೆರೈಟಿ ಬರುತ್ತೆ.
ಹಾಂ ಸರ್.
ಇದು ಮಿಕ್ಸ್ ಅಲ್ಲೇ ಹಾಕ್ತಾರೆ ನೋಡ್ರಿ. ಇಲ್ಲಿದೆ ಇಲ್ಲಿದೆ ಹನಿ ಗೋಲ್ಡ್ ಅಂತ ನಾ ಹೇಳಿದ್ ಮಾಡಿ ಮಾರ್ಕೆಟ್ದಾಗ ಇಂಟ್ರೊಡ್ಯೂಸ್ ಮಾಡಿದ್ದೀನಿ.
ಹಾಂ ಸರ್.
ಭಾಳ ಡಿಮಾಂಡ್ ಬಂತು ಸರ್, ಭಾಳ ಚೆನ್ನಾಗಿ ರೇಟ್ ಬಂತು ನಮ್ಗೆ. ಇದು ಕಡಿಮೆ ರೇಟಲ್ಲಿ ಸಿಗತ್ತೆ, ಐದು ರೂಪಾಯಿದಲ್ಲಿ ಸಿಗತ್ತೆ.
ಹ್ಞೂ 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 ಹ್ಞೂ
ನಾವು ಹದಿನೈದು ರೂಪಾಯಿ ಹದಿನಾರು ರೂಪಾಯಿ ತನಕ ಮಾರಿವಿ ಇದಕ್ಕೆ.
ಓಕೆ.
ರಫೆ ಕೊಟ್ಟಿದ್ವಿ ಎಷ್ಟು ಜನಕ್ಕೆ.
ಇದೇ ನಮ್ಮಲ್ಲೇ ಸಿಗ್ತದೆ ಇದು.
ಇಲ್ಲೇ ಗುಡ್ಡದಾಗ ಬರ್ತದೆ ಸರ್. ಟ್ವೆಂಟಿ ಇಯರ್ಸ್ ಬ್ಯಾಕ್ ಹಚ್ಚಿ ಟ್ವೆಂಟಿ ಟೂ ಇಯರ್ಸ್ ಆಯ್ತು ಈಗ ಹಚ್ಚಿ, ಒಂದು ಕಲ್ಲು ಬಿದ್ದಿಲ್ಲ.
ಇಪ್ಪತ್ತೆರಡು ವರ್ಷ.
ಹಾ, ನಮ್ಮ ಮನೆ ಕಟ್ಟಿ ಇಪ್ಪತ್ನಾಲ್ಕು ವರ್ಷ ಆಗ್ಲಕ್ ಬಂತು ಈಗ. ಟ್ವೆಂಟಿ ಫೋರ್ ಅಲ್ಲ ಈಗ, ಟೂ ತೌಸಂಡ್ ಒನ್ ಟೂದಾಗ ನಾವು ಮಾಡಿದ್ದು ಬಿಲ್ಡಿಂಗ್.
ಓಕೆ.
ಈಗ ಕ್ರ್ಯಾಕ್ ಆಗ್ಲಕ್ ಶುರು ಆಗಿದೆ ಸರ್, ಹೊಸ ಬ್ಲಾಸ್ಟಿಂಗ್ ಶುರು ಆಗಿದೆ.
ಹಾಂ ಸರ್.
ಈಗ ಪವರ್ಫುಲ್ ಆಗ್ತಾ ಇದೆ ಕಾಣ್ತದೆ ಈಗ.
ಹೌದು ಸರ್, ಈಗ ಒಂದು ನಲ್ವತ್ತಾಗ
ಈಗ ನಾನು ನಿನ್ನೆ ನಾನು ಮುಕ್ರಮ್ ಮಾತಾಡಿದ್ವಿ, ಒಂದು ಅಪ್ಲಿಕೇಶನ್ ಮಾಡಿ ಹಾಕ್ಲಕತ್ತೀವಿ, ಎಲ್ಲರೂ ಸಿಗ್ನೇಚರ್ ತಗೊಂಡು ಬನ್ನಿ. ಇದು ನೋಡ್ರಿ ಕುರ್ಕಲ್ ಮಾಲಾ ಬಂಡೆ ಅಂತೀವಲ್ಲ, ಹಾ ಏನ್ ನೋಡ್ರಿ ಹೆಂಗ್ ಹಾಕಿ ನಾವು.
ಹಾಂ, ಇದು ವೇಸ್ಟೇಜ್ ನಾವು ವೇಸ್ಟ್ ಅಂತ ಕರಿತೀವಲ್ರಿ. ಸೊ ಅದೇ ಇಷ್ಟು ಬಾರಿ ಕಾಣ್ತದೆ.
ಇದು ಮಾಡ್ಲಕ್ ಇಪ್ಪತ್ತೈದು ರೂಪಾಯಿ ತಗೋತಾನ ಅವ್ನು ಹಚ್ಲಕ್ಕ ನೂರು ಫೀಟಿಗೆ.
ಹಾಂ ಸರ್. ಓಕೆ ಓಕೆ ಓಕೆ. ಈಗ ಇದು ನೀವು ಬಳಸಿರಿ ಸರ್ ಇದು.
ಇದು ನಾವು ಫಸ್ಟ್ ಅವಾಗ ಹಚ್ಚಿದ್ದು ಈ ಕಲ್ಲುಗಳು. ನಾವು ಇದು ನೋಡಿ ಎಲ್ಲರೂ ಸ್ವಲ್ಪ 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 ತೊಗೊಳಕ್ ಶುರು ಮಾಡಿದ್ರು, ಹೋಗ್ಲಿಕ್ಕೆ ಶುರು ಆಯ್ತು. ಕಂಟೈನರ್ ಎಕ್ಸ್ಪೋರ್ಟ್ನು ಆಯ್ತು.
ಓಕೆ, ನೋಡಿದ್ಮೇಲೆ ಮಾರ್ಕೆಟಿಂಗ್ ಚಲೋ ಆಗ್ತದೆ ಇಲ್ಲೇ.
ಹಾ, ಇಲ್ಲ ಎಕ್ಸ್ಪೋರ್ಟ್ ಅಂತೂ ಮೊದ್ಲಿಂದಾನೇ ಇತ್ತು.
ಹಾಂ ಸರ್.
ನಮ್ಮ ಲೋಕಲಲ್ಲಿ ನಮ್ ನೋಡ್ ನೋಡಿ ಏನ್ ಹಚ್ಲಕತ್ತಾರ ಎಲ್ಲರೂ ಬಂದು ನೋಡಿ ನಿಂತು ನೋಡೋರಲ್ಲ, ರೋಡ್ ಮೇಲೆ ನಿಂತು ನಿಂತು ನೋಡೋರು ಏನ್ ಹಚ್ಲಕತ್ತಾರಪ್ಪ ಇವ್ರು ಅಂತ ಹೇಳಿ.
ಹಾಂ ಹಾಂ ರೀ, ಹಾಂ ರೀ. ಬಟ್ ಇದು ಭಾಳ ಡಿಫ್ರೆಂಟ್ ಮತ್ತು ಭಾಳ ಬ್ಯೂಟಿಫುಲ್ ಅನಿಸುತ್ತೆ ಸರ್ ನೋಡ್ಲಿಕ್ಕೆ.
ಹೌದು ಹೌದು, ಇಲ್ಲಿ ನೋಡಿ,
ಪೂರ್ತಿ ಓವರ್ ಆಲ್ ಇದೆ ಹಚ್ಚಿ ಸರ್ ನೀವು.
ಹಾ ಫುಲ್ ಬಿಲ್ಡಿಂಗ್ ಹಚ್ಬಿಟ್ಟಿದ್ದೀನಿ ನಾನು.
ಓಕೆ.
ಇದು ನೋಡೇ ಬಹಳ ಜನ ತಗೊಂಡೋಗಿದ್ದಾರೆ. ರಾಯಚೂರಲ್ಲಿ ಒಂದು ಬಿಲ್ಡಿಂಗ್ ತಗೊಂಡೋಗಿದ್ದಾರೆ.
ಈ ಡೋರ್ ಎಂಟ್ರೆನ್ಸ್ ಇದು ಬೇರೆ, ಅದೇ ನಮ್ಮ ಕಲ್ಲೇ ಸರ್.
ನಮ್ ಕಲ್ಲೇ ಅದು, ಅದು ತೋರಿಸ್ತೇನೆ, ಅದು ಬನ್ನಿ. ನಾನು ಕಾಯ್ಕೊಡ್ತೋ ಏ
ಸರ್ ಇದು ನಮ್ದಲ್ಲೇ.
ಈಗ ಅಲ್ಲಿ ಒಳಗೆ ತೋರಿಸ್ತೀನಿ ನಾನು ನಿಮ್ಗೆ. ಹಾ ನೋಡ್ರಿ, ಇದೆಲ್ಲ ನಮ್ಮ ಕಲ್ಲೇ. ಇದು ಇದು ಕೊಡ್ಲ ಕಲ್ಲು, ಅದು ಹುಡ ಕಲ್ಲು.
ಓಕೆ. ಈ ಹಳ್ಳಿ ಹಳ್ಳಿ ಇಲ್ಲೇ ರೀ, ಆಜು ಬಾಜು.
ಹಾ ನೋಡ್ರಿ ಕಲರ್ ಡಿಫ್ರೆನ್ಸ್ ನೋಡ್ರಿ ಇಲ್ಲಿ.
ಆರಾಮ ರೀ? ಆರಾಮ.
ಇಲ್ಲಿ ನೋಡ್ರಿ,
ಇದು ಇದು ಯಾವ್ದು ಸರ್?
ಇದು ಬೇತಂಚರ್ಲ ಕಲ್ ಸರ್.
ಓ, ಇದು ಬೇತನ್.
ನಮ್ಮಲ್ಲಿ ಉಳಿದಿತ್ತು, ಯಾರು ತಗೋತಾ ಇರ್ಲಿಲ್ಲ, ನಾ ಹಾಕ್ಬಿಟ್ಟಿದ್ದೆ ಮನೆ. ಕಂಬಿದ್ದಿದ್ರೆ ಹೋಗಿ ತಗೊಂಬಂದ.
ಹಾಂ, ಇದನ್ನ ಒಂದು ಡಿಫ್ರೆಂಟ್ ಟೆಕ್ಸ್ಚರ್ ಸರ್.
ಹಾ ಇದು ನೋಡ್ರಿ ಎಲ್ಲ ಇಲ್ಲಿ.
ಓಕೆ.
ಇದು ನೋಡ್ರಿ, ಇದು ಕಂಪ್ಲೀಟ್ ನಾ ಒಳಗೆ ಮಾಡ್ಸಿದ್ದೀನಿ.
ಇದು ಸ್ಟೇರ್ ಕೇಸ್ ಇದೆ. ಇದೆಲ್ಲ ಅದೇ ಅದ ಸರ್. ಈಗ ಈ ಮತ್ತೆ ಕಲರ್ ಕಲರ್ ಸರ್, ಅದೇ ಡಿಫ್ರೆಂಟ್ ಕಲರ್ ಅವ.
ನಾವು ಈ ಹಾಲ್ ಇಲ್ಲ, ನ್ಯಾಚುರಲ್ ಹಿಂಗೆ ಬರ್ತದೆ ಕಲ್ಲದು.
ಅಲ್ಲೇ ಹೆಂಗ್ ಬರ್ತದೆ?
ಕಲ್ಲು ಹಂಗೆ ಬರ್ತದಲ್ಲ, ಅದು ಲಾಡ್ದಾಗಿರ್ತದೆ, ಹಂಗೆ ತಗೊಂಡು ಹೆಂಗ್ ಬಂತ ಹಂಗೆ ಹಚ್ತೀವಿ ಎಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲೂ ಹಚ್ಚಿನಿ ನೋಡ್ರಿ.
ಇದು ಏನ್ ಸರ್ ಇದು ಪಾಲಿಶ್ ಇದು?
ಹಾ ಇದು ಲೆದರ್ ಫಿನಿಶ್ ನೋಡಿ ಸರ್.
ಈ ಹಾಲ್ನಾಗ ಹಾಕಿರಿ ಸರ್ ಅದು.
ಇದು ಆಮೇಲೆ ಒಂದು ಮಂದಿಗೆ ತೋರ್ಸ್ಲಕ್ಕಂತ ಬೇಕಲ್ಲ, ಇದು ನೋಡಿದ್ಮ್ಯಾಗಂತೂ ಕ್ರೇಜ್, ಮಂದಿದ್ ಏನ್ ಕೇಳಬೇಡ್ರಿ, ನಂಗ್ ಬೇಕು ನೀನು ಬೇಕು, ಭಾಳ ಜನ ತಗೊಂಡೋಗಿದ್ದಾರೆ.
ಬೇಕು ಸರ್. ಹಾಂ ಸರ್.
ಒಂದು ಮೆಡಿಕಲ್ ಕಾಲೇಜ್ ಚೆನ್ನೈಯಲ್ಲಿ twenty five thousand square feet, twenty two M M thickness calibration ಮಾಡಿ ಟೂ ಬೈ ಟೂ ಮೆಟೀರಿಯಲ್ ಕೊಟ್ಟಿದ್ದೀನಿ ಕಾಲೇಜ್ಗೆ ಹಾಕ್ಲಕ್ಕೆ. ಹತ್ತು ಗಾಡಿ ಮೆಟೀರಿಯಲ್ ಹೋಯ್ತು. ಗೋವಾ ಹೋಗಿದೆ ಮೆಟೀರಿಯಲ್ಲು, ಬೆಂಗಳೂರಿಗೆ ಹೋಗಿದೆ.
ಹಾಂ ಸರ್. ಹಾಂ.
ಏನ್ ಲೆಕ್ಕ ಪ ಲೆಕ್ಕ ಇಲ್ಲ ಸರ್.
ಇದು ಭಾಳ ರಾಯಲ್ ಲುಕ್ ಸರ್ ಇದು.
ಇಲ್ಲಿ ನೋಡ್ರಿ ಕಾಲಿಗೆ ಏನ್ ಫೀಲಿಂಗ್ ಇದೆ ನೋಡ್ರಿ, ಆ ಫೀಲಿಂಗ್ ನೋಡ್ರಿ.
ಹೌದು ಸರ್.
ಇದು ಇದು ಇಷ್ಟು ಚಳಿ ಇದ್ರು ನೋಡ್ರಿ ಕೋಲ್ಡ್ ಇಲ್ಲ ಇದು.
ಹೌದು ಸರ್.
ಅಲ್ಲಿ ನೋಡ್ರಿ, ಇದು ಇನ್ನ ಸ್ವಲ್ಪ ಕೋಲ್ಡ್ ಆಗ್ಬೋದು, ಸ್ವಲ್ಪ ಜಾಗ ಆಗತ್ತೆ, ಇದು ಆಗಲ್ಲ.
ಹ್ಞೂ. ಹಾಂ ಸರ್. ಹ್ಞೂ.
ಇದ್ರ ಮೇಲೆ ಬೇಸಿಗೆಗಂತೂ ಹಿಂಗೆ ಇರ್ತದೆ. ಇದೇ ಕಮೇಟೋ ಆರಾಮಾಗಿ ಏನಿಲ್ಲ ಮಕ್ಕೋಬಹುದು, ಫ್ಲೋರ್ ಮ್ಯಾಗೆ ಮಕ್ಕೋಬಹುದು, ಇಷ್ಟು ಚೆನ್ನಾಗಲ್ಲ ಅನ್ನಿಸ್ತದೆ.
ಇದು ಲೈಟ್ ಅಕ್ಯುಪ್ರೆಷರ್ ಇದ್ದಂಗೆ ಸರ್.